ಜನರ ಶಕ್ತಿ ಬ್ರೇಕಿಂಗ್. ಕಳೆದ ವರ್ಷ ಅಂದರೆ ದಿನಾಂಕ ಹದಿನಾರು ಮೈನಸ್ ಶೂನ್ಯ ಒಂದು ಮೈನಸ್ ಎರಡು ಸಾವಿರ ಇಪ್ಪತ್ತೈದು ರಂದು ಬೀದರ ನಗರದ ಶಿವಾಜಿ ವೃತ್ತದ ಹತ್ತಿರದ ಎಸ್ಬಿಐ ಎಟಿಎಂ ಹತ್ತಿರ ದರೋಡೆ ಮತ್ತು ಕೊಲೆ ದುರ್ಘಟನೆಯಲ್ಲಿ ಹತ್ಯೆಯಾದವರ ಕುಟುಂಬಕ್ಕೆ ಪರಿಹಾರ ಮತ್ತು ಸರ್ಕಾರಿ ಸೌಲಭ್ಯ ನೀಡುವ ಕುರಿತು. ಮಾನ್ಯರ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮಗೆ ತಿಳಿದಿರುವ ಹಾಗೆ ಬೀದರ ನಗರದಲ್ಲಿ ಕಳೆದ ವರ್ಷ ಅಂದರೆ ದಿನಾಂಕ ಹದಿನಾರು ಮೈನಸ್ ಶೂನ್ಯ ಒಂದು ಮೈನಸ್ ಎರಡು ಸಾವಿರ ಇಪ್ಪತ್ತೈದು ರಂದು ಬೀದರ ನಗರದ ಶಿವಾಜಿ ವೃತ್ತದ ಹತ್ತಿರದ ಎಸ್ಬಿಐ ಎಟಿಎಂ ಹತ್ತಿರ ದರೋಡೆ ಮತ್ತು ಕೊಲೆ ದುರ್ಘಟನೆ ನಡೆದಿರುತ್ತದೆ. ಈ ದುರ್ಘಟನೆಯಲ್ಲಿ ಎಟಿಎಂ ನಲ್ಲಿ ಹಣ ತುಂಬಿಸುವ ಸಿಬ್ಬಂದಿಗಳ ಮೇಲೆ ಗುಂಡಿ ಹಾರಿಸಿದ್ದು, ಅದರಲ್ಲಿ ಬೀದರ ನಗರದ ಚಿದ್ರಿ ನಿವಾಸಿಯಾದ ಗಿರಿ ವೆಂಕಟೇಶ ತಂದೆ ಮಲ್ಲಪ್ಪ ಮುಸ್ಲಿ ಎಂಬ ಸಿಬ್ಬಂದಿಯ ಹತ್ಯೆ ನಡೆದಿರುತ್ತದೆ. ಸದರಿಯವರು ಎಟಿಎಂ ಹಣ ತುಂಬಿಸುವ ಕೆಲಸ ನಿರ್ವಹಿಸಿಕೊಂಡು ತಮ್ಮ ಕುಟುಂಬದಲ್ಲಿರುವ ಏಳು ಜನ ಸದಸ್ಯರ ನಿರ್ವಹಣೆ ಮತ್ತು ಪಾಲನೆ ಪೋಷಣೆ ಮಾಡುತ್ತಿದ್ದರು. ಮೃತ ಗಿರಿ ವೆಂಕಟೇಶ ತಂದೆ ಮಲ್ಲಪ್ಪ ಮುಸ್ಲಿ ರವರ ಹತ್ಯೆಯ ನಂತರ ಅವರ ಕುಟುಂಬದ ನಿರ್ವಹಣೆಯು ತುಂಬಾ ಕಷ್ಟಕರವಾಗುತ್ತಿದ್ದು, ಕುಟುಂಬದ ಎಲ್ಲಾ ಸದಸ್ಯರು ಮೃತ ಗಿರಿ ವೆಂಕಟೇಶ ತಂದೆ ಮಲ್ಲಪ್ಪ ಮುಸ್ಲಿ ಇವರ ಮೇಲೆಯೇ ಅವಲಂಬಿತರಾಗಿದ್ದರು. ಆದರೆ ದುರ್ದೈವದ ಸಂಗತಿಯೇನೆಂದರೆ ಈ ದುರ್ಘಟನೆ ನಡೆದು ಒಂದು ವರ್ಷವೇ ಗತಿಸಿದೆ. ಆದರೆ ಇಲ್ಲಿಯವರೆಗೆ ಹತ್ಯೆ ಮಾಡಿರುವ ದರೋಡೆಕೋರರು ಕೂಡ ಪತ್ತೆಯಾಗಿಲ್ಲ ಮತ್ತು ದುರ್ಘಟನೆ ನಡೆದ ನಂತರ ಬೀದರ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಂಸದರು ಮತ್ತು ತಾವುಗಳು ಹಾಗೂ ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಅಧಿಕಾರಿಗಳು ಹತ್ಯೆಯಾದ ಮೃತ ಗಿರಿ ವೆಂಕಟೇಶ ತಂದೆ ಮಲ್ಲಪ್ಪ ಮುಸ್ಲಿ ಸಾ ಚಿದ್ರಿ ಇವರುಗಳ ಮನೆಗೆ ಹೋಗಿ.
ಬೀದರ್ ಜಿಲ್ಲಾಧಿಕಾರಿ ಕಚೇರಿಗೆ ನಾವು ಬಂದಿದ್ದೀವಿ. ನಮ್ಮ ಪಕ್ಷದ ಜಿಲ್ಲಾ ಸಂಯೋಜಕರು ರಾಜ್ಕುಮಾರ್ ಮುರ್ಬಾರ್ಸಿ ಸಾಹೇಬರು, ಅದೇ ರೀತಿಯಾಗಿ ನಮ್ಮ ಪಕ್ಷದ ಇನ್ನೊಬ್ಬರು ಸಂಯೋಜಕರಾಗಿರುವಂಥ ಜಾಫರ್ ಅವರು, ಅದೇ ರೀತಿ ಎಲ್ಲ ನಮ್ಮ ಪಕ್ಷದ ಪದಾಧಿಕಾರಿಗಳ ಜೊತೆಗೆ ನಾವೊಂದು ಮನವಿಯನ್ನು ಜಿಲ್ಲಾಧಿಕಾರಿಗೆ ಸಲ್ಲಿಸಿಕ್ಕೆ ಬಂದಿದ್ವಿ. ವಿಷಯ ಏನಿತ್ತು ಅಂದರೆ, ಇವತ್ತು ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಬೀದರ್ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಒಂದು ಎ ಟಿ ಎಮ್ ದರೋಡೆಕೋರದ ಒಂದು ಪ್ರಕರಣದಲ್ಲಿ ಏನಿದೆ ಅಂತಂದರೆ, ಒಂದು ಹತ್ಯೆಗೈದಿದ್ರು ನಮ್ಮ ಸಮುದಾಯದ ಒಂದು ವೆಂಕಟೇಶ್ ಗಿರಿ ಅಂಥೇಳಿ. ಹಾಗಾಗಿ ಸರ್ಕಾರ ಇಲ್ಲಿವರೆಗೆ ಹಾಗೂ ಜಿಲ್ಲಾಡಳಿತ ಆಗಲಿ, ಸರ್ಕಾರ ಆಗಲಿ, ಮತ್ತು ಇಲ್ಲಿ ಜಿಲ್ಲಾ ಉಸ್ತುವಾರಿಗಳಾಗಲಿ, ಯಾವುದೇ ರೀತಿಯಿಂದ ಸರ್ಕಾರ ವತಿಯಿಂದ ಯಾವುದೇ ಅನುದಾನ ಮತ್ತು ಅವರಿಗೆ ಅವರು ಕುಟುಂಬಸ್ಥರಿಗೆ ಏನದಂದರೆ ಒಂದು ಸರ್ಕಾರಿ ಹುದ್ದೆ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ರು. ಯಾವುದೇ ರೀತಿಯಿಂದ ಇಲ್ಲಿವರೆಗೆ ಏನದಂತಂದರೆ ಭರವಸೆ ಈಡೇರಿಸಿಲ್ಲ. ಹೀಗಾಗಿ ನಾವು ನಮ್ಮ ಪಕ್ಷದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಮನವಿಯನ್ನು ಸಲ್ಲಿಸಿದ್ದೀವಿ. ಏನ ಇಬ್ಬರು ಅದರಲ್ಲಿ ಎ ಟಿ ಎಮ್ ದರೋಡೆಕೋರ ಘಟನೆಯಲ್ಲಿ ಇಬ್ಬರು ಗಾಯ ಒಬ್ಬರು ಗಾಯಗೊಂಡಿದ್ರು, ಬಟ್ ಅವರು ಜೀವಂತವಾಗಿ ಇದ್ದಾರೆ. ಅವರಿಗೂ ಸರ್ಕಾರದ ಒಂದು ಅನುದಾನದಲ್ಲಿ ಏನೋ ನೌಕರಿ ಕೊಟ್ಟಿದ್ರು ಅವರಿಗೆ. ಹೀಗಾಗಿ ಅದೇ ರೀತಿಯಾಗಿ ಇನ್ನು ಉಳಿದ ಇನ್ನೊಬ್ರು ಏನು ಹತ್ಯೆಗೆ ಹತ್ಯೆಗೆ ಒಳಪಟ್ಟ ಜೀವ ಕಳ್ಕೊಂಡಿದ್ದಾರೆ. ಅವ್ರ ಕುಟುಂಬಸ್ಥರಿಗೆ ಏನದಂದರೆ ಸರ್ಕಾರ ವತಿಯಿಂದ ಇಲ್ಲಿವರೆಗೆ ಯಾವುದೇ ರೀತಿಯಿಂದ ಅನುದಾನ ಕೊಟ್ಟಿಲ್ಲ. ಹೀಗಾಗಿ ನಾವು ಮನವರಿಕೆ ಮಾಡೋದೇನು ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಅಂದರೆ, ಇಂಥ ಒಂದು ಕುಟುಂಬ ನಿರ್ವಹಣೆ ಮಾಡಲಿಕ್ಕೆ ತೊಂದರೆ ಇದೆ ಅವರಿಗೆ. ಅಂಥ ಒಂದು ದೊಡ್ಡ ತಲೆ ತಗ್ಗಿಸುವಂಥ ಘಟನೆ ಏನದ ಜಿಲ್ಲೆಯಲ್ಲಿ ಆಗಿತ್ತು. ಹೀಗಿರೋದ್ರಿಂದ ಆ ಕುಟುಂಬಸ್ಥರಿಗೆ ಏನದಂತಂದರೆ ಸರ್ಕಾರಿ ಒಂದು ಹುದ್ದೆ ಕೊಡಬೇಕು ಮತ್ತು ಅವರಿಗೆ ಜಮೀ ಜಮೀನನ್ನು ಮಂಜೂರು ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಏನದಂದರೆ ಆಗ್ರಹ ಮಾಡಿ ನಮ್ಮ ಬಹುಜನ್ ಸಮಾಜ ಪಕ್ಷದ ವತಿಯಿಂದ ಇವತ್ತು ಜಿಲ್ಲಾ ಘಟಕದ ವತಿಯಿಂದ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಈ ರೀತಿಯಾಗಿ ನಾವು ಸರ್ಕಾರಕ್ಕೆ ಏನದಂದರೆ ಮನವಿ ಕೊಟ್ಟಿದ್ದೀವಿ. ಈಗ ಎಲ್ಲಿವರೆಗೆ ಅದು ಭರವಸೆ ಈಡೇರಿಸ್ತಾರ ಕಾದು ನೋಡೋಣ. ಅಲ್ಲಿ ನಾವು ಮತ್ತೆ ಮುಂದೆ ಸರ್ಕಾರಕ್ಕೆ ಮತ್ತೆ ಮುಖ್ಯಮಂತ್ರಿಗಳು ಏನದಂದರೆ ಮತ್ತೊಂದು ಸಾರಿ ನಾವು ಮನವರಿಕೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅದು ಏನು ಮಾಡಬೇಕು ಮಾಡ್ತೀವಿ.
ಸೊ ಇವತ್ತಿನ ದಿನ ಬಹುಜನ್ ಸಮಾಜ ಪಾರ್ಟಿ ವತಿಯಿಂದ, ಜಿಲ್ಲಾ ಸಮಿತಿ ವತಿಯಿಂದ ಇವತ್ತೊಂದು ಮತ್ತೆ ಪುನಃ ಒಂದು ವರ್ಷ ಆಗ್ತಾಯಿದೆ. ಬಹುಶಃ ಇವತ್ತಿಂದು ದಿನಾಂಕಿಗೆ ನಾವು ನೋಡ್ಕೊಂಡಿದ್ರೆ ಅಂದರೆ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಈಗಿದು ಇಪ್ಪತ್ತಾರನೇ, ಅಂದರೆ ಹೋಗಿಂದು ವರ್ಷ ಹದಿನಾರು ಒಂದು ಅದರಲ್ಲಿ ಏನು ಘಟನೆ ಆಯಿತು, ಅದು ಬೀದರ್ ನಗರದಲ್ಲಿ ಏನು ಬ್ಯಾಂಕ್ ದರೋಡೆಗಾರರು ಅವ್ರಲಿಂದ ಏನದ ಅಂತಂದರೆ ಒಬ್ಬ ನಮ್ಮ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟ ಒಬ್ಬ ಸಿಬ್ಬಂದಿಗೆ ಏನದ ಅಂತಂದರೆ ಏನು ಬ್ಯಾಂಕ್ದಲ್ಲೇನು ದುಡ್ಡು ಇಕ್ಕ ಸಂದರ್ಭದಲ್ಲಿ ಆ ಒಬ್ಬ ಅವು ದರೋಡೆಕಾರರು ಏನು ಇದ್ದಿದ್ರು ಒಂದು ಜೀವನೇ ತೆಗೆದುಕೊಂಡು ಬಿಟ್ಟರು. ಅದು ಘಟನೆ ಇಡೀ ರಾಜ್ಯಕ್ಕೆ ಎಲ್ಲ ಕಡೆ ಅಲ್ಲೋಲ್ ಕಲ್ಲೋಲ್ ಕೂಡ ಘಟನೆ ಭಾಳ ದೊಡ್ಡ ಎಲ್ಲ ಮಾಧ್ಯಮದ ಸುದ್ದಿಯೆಲ್ಲ ಆಯಿತು. ಆದರೂ ಕೂಡ ಏನದಂದರೆ ನಮ್ಮ ಜಿಲ್ಲಾ ಆಡಳಿತ ಮತ್ತು ನಮ್ಮ ಇಲ್ಲಿನ ಸಚಿವರೆಲ್ಲ ಕೂಡ ಏನದಂತಂದರೆ ಆ ಮರಣ ಹೊಂದಿದ ವ್ಯಕ್ತಿಗೆ ಅವ್ರ ಕುಟುಂಬಸ್ಥರಿಗೆ ಏನು ಒಂದು ಸರ್ಕಾರದಿಂದ ಏನು ಸೌಲಭ್ಯನ ಒದಗಿಸ್ಬೇಕಾಗಿತ್ತು ಒದಗಿಸ್ತೀವಿ ಅಂತ ಕಸಿ ಹೇಳಿದರು. ಆದರೂ ಒಂದು ವರ್ಷ ಆಗ್ತಾಯಿದೆ. ಬಹುಶಃ ಜಿಲ್ಲಾ ಆಡಳಿತ ಕೂಡ ಅದರಲ್ಲಿ ವಿಫಲ ಆಗಿದೆ. ಮತ್ತು ಅಪರಾಧಿಗಳಿಗೆ ಅಪರಾಧಿಗಳಿಗಂತೂ ಬಂಧಿಸಬೇಕಾಗಿತ್ತು. ಬಹುಶಃ ಇಲ್ಲಿ ತನಕ ಇಲ್ಲಿ ತನಕ ಏನದಂದರೆ ನಾವು ನೋಡಿಲ್ಲ ಬಂಧಿಸಿದೀವಿ ಅಂತ ಕಸಿ ಹೇಳಿ ಅದು ಕೂಡ ನಾವು ನೋಡೋಕ್ಕಾಗಿಲ್ಲ. ನಾವೇನು ಕೇಳ್ತಾ ಇದೀವಿ ಅಂತ ಕಸಿ ಹೇಳಿದರೆ ಅಂಥ ಒಂದು ಘಟನೆ ಆದರೂ ಕೂಡ ಏನದಂದರೆ ಸರ್ಕಾರದಿಂದ ಏನು ಸಿಗಬೇಕಾಗಿತ್ತು ಸೌಲಭ್ಯಗಳನ್ನು ಅಂಥ ಒಂದು ಇವತ್ತು ಆ ಕುಟುಂಬ ಏನಾಗಿದೆ ಅಂತಂದರೆ ವೆಂಕಟೇಶ್ ಗಿರಿಯನಂತ ಒಬ್ಬ ಒಂದು ಕುಟುಂಬ, ಬಡ ಕುಟುಂಬ ಅದು. ಆ ಬಡ ಕುಟುಂಬ ಇವತ್ತು ಅವ್ರ ಜೀವನ ನಡೆಸ್ಬೇಕಾದ್ರೆ ಭಾಳ ಕಷ್ಟ ಆಗ್ತಾಯಿದೆ. ಹಾಗಾಗಿ ಸರ್ಕಾರ ಕಣ್ಮುದ್ರೆ ಕಣ್ಣೆದುರೇ ಎಲ್ಲ ನೋಡ್ಕೊಂಡ್ರು ಕೂಡ ಇವತ್ತು ರಾಜ್ಯ ಸರ್ಕಾರ ಏನು ಮಾಡ್ತಾಯಿದೆ ಅಂದರೆ ಇಂಥ ಘಟನೆಗಳಾದರೂ ಕೂಡ ಇನ್ನೂ ಆಗ್ಲಂಬ ದಿಕ್ಕಿನಲ್ಲಿ ಇಂಥವು ಎಷ್ಟಾದ್ರೂ ನಮಗೇನಪ್ಪ ಅಂತ ಹಿಂಗೆ ಆಗ ನೋಡ್ಕೊಂಡ್ರೆ ಹೆಂಗೆ ಕಷ್ಟ ಆಗ್ತದೆ ಇದು. ಯಾಕಂತಂದರೆ ಸರ್ಕಾರ ಅಂದಾಗ ಎಲ್ಲ ವಿಷಯಗಳು ಭಾಳ ಗಂಭೀರತೆಯಿಂದ ಅರ್ಥ ಮಾಡ್ಕೊಳ್ಬೇಕು.
ಈ ವಿಷಯದಲ್ಲಿ ನೋಡಿದಾಗ ನಮಗೇನು ಕಾಣಿಸ್ತಾ ಇದೆ ಅಂದರೆ, ಇದು ಒಂದು ಪರಿಶಿಷ್ಟ ಜಾತಿ ಆ, ವ್ಯಕ್ತಿಯಾಗಿರುವುದರಿಂದ ಇದು ಬಹುಶಃ ಅವರಿಗೆ ಕಿವಿ ಗಮನಕ್ಕೆ ಹೋಗ್ತಾ ಇಲ್ಲ ಅಂತೇಳಿ ನಮಗೆ ಕಾಣ್ತಾ ಇದೆ. ಹಾಗಾಗಿ ಕೂಡಲೇ ಏನದ ಅಂತಂದರೆ, ನಾವು ಒಂದು ವರ್ಷ ಆದರೂ ಕೂಡ ಏನದ ಅಂತಂದ್ರೆ, ಇವತ್ತು ಬಹುಶಃ ಇವತ್ತು ಬಗೆಹರಿಸ್ತಾರೆ, ಇವತ್ತು ಬಗೆಹರಿಸ್ತಾರೆ, ಆ ಕುಟುಂಬಕ್ಕೆ ಏನಾದರೂ ಆಶ್ರಯ ನೀಡ್ತಾರಂಬ ದಿಕ್ಕಿನಲ್ಲಿ ಇವತ್ತು ನಾವೆಲ್ಲ ನೋಡ್ಕೊ ಕಾಳ ಅಂದರೆ ಟೈಮ್ ನಾವು ನೋಡ್ಕೊಂಡಿವಿ. ಬಟ್ ಜಿಲ್ಲಾಡಳಿತದಲ್ಲಿ ಏನದ ಅಂದರೆ ನಮಗೆ ವಿಫಲ ಕಾಣಿಸ್ತಾ ಇದೆ. ಹಾಗಾಗಿ ಇವತ್ತೇನದಂದರೆ, ನಮ್ಮ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಈ ವಿಷಯವನ್ನು ಇಟ್ಕೊಂಡು ಮತ್ತು ಜಿಲ್ಲೆಯಲ್ಲಿ ನಡೆದಿರುವಂಥ ಘಟನೆಗಳನ್ನು ಪುನಃ ಏನದಂದರೆ, ನಾವೆಲ್ಲ ಕಡೆ ಇದು ಒಂದು ಸಭೆ ಮಾಡಿ ಒಂದು ಚರ್ಚೆ ಮಾಡಿ ಏನದ ಅಂತಂದರೆ, ನಾವು ಜಿಲ್ಲೆಯಲ್ಲಿ ಆ, ನಮಗೆ ನ್ಯಾಯ ಪಡ್ಕೊಂಬವ್ರ ಊರಿಗೆ ಏನದ ಅಂತಂದ್ರೆ, ನಾವು ನಿರಂತರವಾಗಿ ಆ, ಹೋರಾಟ ಮಾಡ್ತೀವಿ ಅಂತ ಕಸಿ ಹೇಳಿ ನಾವು ನಮ್ಮ ಜಿಲ್ಲಾ ಆಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.